Moms.
Trailer ನೋಡ್ತಾ ಹೋದ್ರೆ ನಿಜವಾಗಲೂ ಒಂದು ರೀತಿಯಾಗಿ ಏನ್ರಿ ಇದು, ಎಷ್ಟು ಶೇಡಲ್ಲಿ ಮಾಡಿದಾರ್ರಿ ಇವರು.
ಕ್ಷಣಕ್ಕೊಂದ್ ಬಣ್ಣ, ಗಳಿಗೆಗೊಂದ್ ವೇಷ.
ಸೊ ನೋಡಿ, ದರ್ಶನ್ ಅವರ ಡೈಲಾಗ್ ಆರಂಭ ಆಗ್ತಿದ್ದ ಹಾಗೆ ಹೆಂಗೆ ಸೌಂಡ್ ಮಾಡ್ತಾ ಇದೆ ಅಂತಂದ್ರೆ,
ಅಲ್ಲ, ನಾನ್ ನಿನ್ ನಿಜವಾದ ರೂಪನ ಸರಿಯಾಗಿ ನೋಡೇ ಇಲ್ವಲ್ಲೋ.
Brother from another mother,
But not the same father.
ಆ ಈ ಡೈಲಾಗ್ ಒಂದು ರೀತಿಯಾದಂತ ಚಮಕ್ ಕೊಡುವಂತ ಕೆಲಸ ಆಗ್ತಾ ಇದೆ.
ಎಕ್ಸ್ಕ್ಯೂಸ್ ಮಿ ಪಿಸಿ, ಚೂರು ಎ ಸಿ ಹಾಕಮಲ್ಲ ಆಟಾಪ್ಸೆಕೆ.
ಆ ಡಿಲಿವರಿ ಡೈಲಾಗ್ ಇದೆಯಲ್ಲ, ನಿಜವಾಗ್ಲೂ ಗಿಲ್ಲಿದ್ ಹೆಂಗ್ ಅನಿಸ್ತಾ ಇದೆ ಅಂತಂದ್ರೆ ಸಿಕ್ಕಾಪಟ್ಟೆ ಓಪ್ ಸೆಕೆ ಆಗ್ತಾ ಇದೆ ಅನ್ನುವಂಥ ಲೆಕ್ಕಾಚಾರದಲ್ಲಿ. ಸೂರ್ಯನ್ಗೆ ತುಂಬಾ ಹೊತ್ತು ಗ್ರಹಣ ಹಿಡಿಯಂಗಿಲ್ಲ.
ನಾನ್ ಬರ್ತಿದ್ದೀನಿ ಚಿನ್ನ.
ಹಾಯ್ ಹಲೋ ನಮಸ್ಕಾರ, ರೆಬಲ್ ಟಿವಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು Siraj Balikar. Yes, Devil trailer release ಆಯ್ತ್ರಿ. ಏನ್ರಿ ಧಮಾಕವು, ಅಬ್ಬಬ್ಬಬ್ಬಬ್ಬಬ್ಬಬ್ಬ ಕೇಳಂಗಿಲ್ಲಲ್ರಿ. ಆ ರೇಂಜಿಗೆ ಒಂದು ವೈಬ್ ಕೊಡ್ತಾ ಇದೆ ಅಲ್ರಿ. ಏನ್ರಿ ಟ್ರೈಲರು, ಟ್ರೈಲರ್ ನೋಡ್ತಾ ಹೋದ್ರೆ ನಿಜವಾಗಲೂ ಒಂದು ರೀತಿಯಾಗಿ ಏನ್ರಿ ಇದು, ಎಷ್ಟು ಶೇಡಲ್ಲಿ ಮಾಡಿದಾರ್ರಿ ಇವರು, ಏನ್ ಅನ್ನುವಂಥದ್ದು ಅಭಿಮಾನಿಗಳು ಕಾಯ್ತಾ ಇದ್ರಲ್ಲ, ಆ ಅಭಿಮಾನಿಗಳಿಗೋಸ್ಕರ ಒಂದಿಷ್ಟು ಈ ರೀತಿಯಾಗಿ ಸಿನಿಮಾವನ್ನ ಮಾಡಬೇಕು ಅನ್ನುವಂಥದ್ದು ಇದೆಯಲ್ಲ, ಅದು ದರ್ಶನ್ ಅವರ ಬಳಿ. ನೋಡಿ, ಆ ಡೈಲಾಗ್ ಆರಂಭ ಆಗ್ತಿದ್ದ ಹಾಗೆ ಅವರ ಧ್ವನಿಯಲ್ಲಿ ಆ ನಗು ಆಗಿರ್ಬೋದು, ಆ ಡೈಲಾಗ್ ಡೆಲಿವರಿ ಆಗಿರ್ಬೋದು, ಎಲ್ಲವೂ ಕೂಡ ನೋಡ್ತಾ ಹೋದ್ರೆ ಅಬ್ಬಬ್ಬಬ್ಬ ಏನ್ರಿ ಇದು, ಏನ್ರಿ ಡೈಲಾಗು, ಏನ್ರಿ ಇದು ಟ್ರೇಲರು ಅನ್ನುವಂಥ ಮಾತುಗಳು ಇದೀಗ. ಸೊ ಈ ಗಿಲ್ಲಿ ನಟ ಅವಾಗವಾಗ ಬಿಗ್ ಬಾಸ್ ಮನೆಯಲ್ಲಿ ಮಾತಾಡ್ತಾನಲ್ಲ, ಈ ಮಾತುಗಳು ಗಮನಿಸ್ತಾ ಹೋದಾಗ ನಿಜವಾಗ್ಲೂ ರೀ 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 ಏನ್ರಿ ಇದು, ಏನ್ರಿ ನಿಮ್ದು ಹವಾ, ಅಬ್ಬಬ್ಬಬ್ಬಬ್ಬ ನೋಡಕ್ಕಾಗ್ತಾ ಇಲ್ಲ ಅಲ್ರಿ ಎರಡು ಕಣ್ಣಿಂದ ಅನ್ನುವಂಥದ್ದು. ಬಟ್ ಇದೀಗ ಟ್ರೇಲರ್ ನೋಡ್ದಂಥವ್ರು ಏನ್ರಿ ಒನ್ ಅವರ್ ಅಲ್ಲಿ ಲಕ್ಷ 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 ವ್ಯೂಸ್ ಅಲ್ರಿ ಗುರು, ಇದು ಒನ್ ಅವರ್ ಅಲ್ಲಿ ಐದು ಲಕ್ಷ ನಲವತ್ತು ಸಾವಿರ ವ್ಯೂಸ್, ಅಬ್ಬಾ ಏನ್ರಿ ಇದು ಈ ರೀತಿನ. ಸೊ ನೋಡಿ, ದರ್ಶನ್ ಅವರ ಡೈಲಾಗ್ ಆರಂಭ ಆಗ್ತಿದ್ದ ಹಾಗೆ ಅವಲಕ್ಕಿ ಪವಲಕ್ಕಿ ಕಾಂಚನ ಮಿಣ ಮಿಣ ಡಾಮ್ ಡೂಮ್ ಕಟಾರ್ ಅನ್ನುವಂಥದ್ದು ಒಂದು ಡೈಲಾಗು ಹೆಂಗೆ ಸೌಂಡ್ ಮಾಡ್ತಾ ಇದೆ ಅಂತಂದ್ರೆ ಬಹಳಷ್ಟು ಒಂದು ರೀತಿಯಾದಂತಹ ವೈಬ್ ಕೊಡ್ತಾ ಇದೆ. ನೋಡಿ, ಆ ಸಂದರ್ಭದಲ್ಲಿ ರಚನಾ ಅವರು ಒಂದ್ ಕಡೆ ಹೀರೋಯಿನ್, ನೋಡಪ್ಪ ಕ್ಷಣಕ್ಕೊಂದು ಬಣ್ಣ ಗಳಿಗೆಗೊಂದು ವೇಷ, ನಾನಾ ನೀನ ನಿಜವಾದ ರೂಪನೇ ಸರಿಯಾಗಿ ನೋಡಕ್ಕೆ ಸಿಗ್ತಾ ಇಲ್ವಲ್ಲ ಅನ್ನುವಂಥ ರೀತಿಯಾಗಿ ಮಾತಾಡ್ತಾರೆ. ಸೊ ಅದೇ ಸಂದರ್ಭದಲ್ಲಿ ದರ್ಶನ್ ಅವರ ಬಗ್ಗೆ ಒಂದಿಷ್ಟು ಮತ್ತೊಂದು ಡೈಲಾಗ್ ಬರುತ್ತೆ ಅಲ್ಲಿ, ಲುಕ್ ಅಲ್ಲಿ ಅವನು ಹೀರೋನೇ, ಆದ್ರೆ ಕಿಕ್ ಅಲ್ಲಿದ್ರೆ full on terror. Yes, Darshan ನೋಡೋದಕ್ಕೆ ಲುಕ್ ಅಲ್ಲಿ ಹೀರೋ ಕಣ್ರಿ, ಬಹಳ ಅದ್ಭುತವಾದಂತ ಹೀರೋ ಕಾಣಿಸ್ತಾರೆ. ಆದ್ರೆ ಕಿಕ್ಕಲ್ಲಿದ್ರೆ ಒಂದು ರೀತಿಯಾದಂಥ ಫುಲ್ ಟೆರರು. ಅಬ್ಬಾ ಏನಪ್ಪಾ ಇದು ಲುಕ್ಕು. ಒಂದ್ ಕಡೆ ದರ್ಶನ್ ಅವರ ಲುಕ್ಕು ನೋಡ್ತಾ ಹೋದಾಗ ನಿಜವಾಗ್ಲೂ ನಮ್ಗೆ ಅನ್ಸ್ಬಿಡುತ್ತೆ, ಏನ್ರಿ ಇದು ಲುಕ್ಕು ಈ ರೀತಿಯಾಗಿ ಕೊಡ್ತಾ ಇದ್ದಾರಲ್ಲ. ಅಭಿಮಾನಿಗಳು ಕಾತುರದಿಂದ ಕಾಯ್ತಾ ಇದ್ರು, ಬಕ ಪಕ್ಷಿ ಕಾದಂಗೆ ಕಾಯ್ತಾ ಇದ್ರು, ಯಾವಾಗ ರಿಲೀಸ್ ಆಗುತ್ತೆ ಏನ್ ಕತೆ, ಯಾವಾಗ ರಿಲೀಸ್ ಆಗುತ್ತೋ ಏನ್ ಕತೆ, ಡಿಸೆಂಬರ್ ಐದನೇ ತಾರೀಕು ಏನಾಗುತ್ತೋ ಏನ್ ಕತೆ, ಹೆಂಗಿರುತ್ತೋ ಏನ್ ಕತೆ, ಎಲ್ಲರೂ ಕೂಡ ಒಂದ್ ರೀತಿಯಾಗಿ ವಿಮರ್ಶೆ ಮಾಡೋದೇನು, ಅಭಿಮಾನಿಗಳು ಕಾಯೋದೇನು. ಬಬ್ಬ ನಿಜವಾಗ್ಲೂ ಕೂಡ ನೋಡಿ ಅಲ್ಲಿ ಒಂದು ಸನ್ನಿವೇಶ ರಾಬರ್ಟ್ ಸಿನಿಮಾದಲ್ಲಿ ಆಗಿರುವಂತ ಒಂದು ಆ ಈ brother from another mother but not a the same father ಅನ್ನುವಂಥ ಒಂದು ಡೈಲಾಗ್ ಇದೆಯಲ್ಲ, ಆ ಈ ಡೈಲಾಗ್ ಒಂದು ರೀತಿಯಾದಂಥ ಚಮಕ್ ಕೊಡುವಂತ ಕೆಲಸ ಆಗ್ತಾ ಇದೆ. ಬಹಳಷ್ಟು ಏನೋ ಒಂದು ವೆರೈಟಿ ಇದೆಯಲ್ಲಪ್ಪ ಇದು ಅಂತ ಅನಿಸ್ತಾ ಇದೆ. ಬಟ್ ಇಲ್ಲಿ ಮತ್ತೊಂದು ಕಾಮಿಡಿ ಏನಪ್ಪಾ ಅಂತಂದ್ರೆ, ಎಕ್ಸ್ಕ್ಯೂಸ್ ಮೀ ಪಿ ಸಿ, ಚೂರು ಎ ಸಿ ಹಾಕಮ್ಮ, ಲಾಸ್ಟ್ ಒಂದಿಷ್ಟು ಸೆಕೆ ಸಿಕ್ಕಾಪಟ್ಟೆ ಆಗ್ತಾ ಇದೆ ಅಂತ ಗಿಲ್ಲಿ ಮಾತಾಡುವಂತ ಮಾತು. ಆದ್ರೆ ಆ ಗತ್ತು ಇದೆಯಲ್ಲ, ಗಿಲ್ಲಿ ಕೂರುವಂತ ಗತ್ತು, ಆ ಪೊಲೀಸ್ ಸ್ಟೇಷನ್ ಅಲ್ಲಿ ಕೂತ್ಕೊಂಡು ಮಾತಾಡುವಂತ ಮಾತು, ಆ ಡಿಲಿವರಿ ಡೈಲಾಗ್ ಇದೆಯಲ್ಲ, ನಿಜವಾಗ್ಲೂ ಗಿಲ್ಲಿದ್ ಹೆಂಗ್ ಅನಿಸ್ತಾ ಇದೆ ಅಂತಂದ್ರೆ, ಎಕ್ಸ್ಕ್ಯೂಸ್ ಮೀ ಪಿ ಸಿ, ಸ್ವಲ್ಪ ಚೂರು ಎ ಸಿ ಹಾಕಮ್ಮ, ಲಾಸ್ಟ್ ಟೈಮ್ ಒಂದ್ ಸ್ವಲ್ಪ ಸಿಕ್ಕಾಪಟ್ಟೆ ಓಪ್ ಸೆಕೆ ಆಗ್ತಾ ಇದೆ ಅನ್ನುವಂಥ ಲೆಕ್ಕಾಚಾರದಲ್ಲಿ. ಸೊ ಬಹಳಷ್ಟು ಅಂತಂದ್ರೆ ಈ ಡೈಲಾಗ್ ಗಮನಿಸ್ತಾ ಹೋದ್ರೆ ಟ್ರೇಲರ್ ಅಲ್ಲಿ ಒಂದೊಂದಕ್ಕೆ ಒಂದೊಂದು, ಒಂದೊಂದಕ್ಕೆ ಒಂದೊಂದು ಅನ್ನುವಂಥ ರೀತಿಯಾಗಿ ಫಸ್ಟ್ ಅವನ ಕ್ಯಾರೆಕ್ಟರ್ನ ಅಸೋಸಿಯೇಷನ್ ಮಾಡಬೇಕು ಅಂತ ಹೇಳ್ತಾರೆ. ಅವನ ಒಂದು ಲೂಪ್ ಹೋಲ್ ಸಿಕ್ಕರೆ ಸಾಕು, ದರ್ಶನ್ ಅವರ ಒಂದು ಲೂಪ್ ಹೋಲ್ ಸಿಕ್ಕರೆ ಸಾಕು, ಈ ಡೆವಿಲ್ ಸಿನಿಮಾದಲ್ಲಿ ಒಂದಿಷ್ಟು ಲೂಪ್ ಲೂಪ್ ಹೋಲ್ ಸಿಕ್ಕರೆ ಸಾಕು ಅನ್ನುವಂಥ ಒಂದು ಡೈಲಾಗ್ ಇದೆ ನೋಡ್ರಿ. ಆಸೆ ಪಟ್ರೆ ಕೇಳ್ಬೇಕು, ಕೊಡದಿದ್ರೆ ಕಿತ್ಕೋಬೇಕು. ಇಲ್ಲಿ ಹಂಗೆ ಇರೋದು ಜಮಾನ. ಒಂದ್ ಕಡೆ ಗಮನಿಸ್ತಾ ಹೋದ್ರೆ ಆಸೆ ಪಟ್ರೆ ಕೇಳ್ಬೇಕು, ಕುಡ್ದಿದ್ರೆ ಕಿತ್ಕೋಬೇಕು. ನಾನು ಕೂತಿದ್ದ ಚೇರ್ನಲ್ಲಿ ಯಾರು ಕೂತ್ಕೋಬಾರ್ದು ಅಂತ ವಿಲನ್ ಬಹಳ ಸ್ಪಷ್ಟವಾಗಿ ಹೇಳ್ತಾರೆ. ಸೊ ವಿಲನ್ ಹೇಳದಂತ ಸಂದರ್ಭದಲ್ಲಿ ಒಂದ್ ಕಡೆ ಗಮನಿಸ್ತಾ ಹೋದಾಗ ನೋಡಿ, ಖೇಲ್ ಖತಮ್ ನಾಟಕ್ ಬಂದ್, ಎಲ್ರೂ ಬರ್ತಿದ್ಯಾ, ಏನ್ ಚಿನ್ನ ನಿನ್ ಪ್ರಾಬ್ಲಮ್ಮು ಅನ್ನುವಂಥ ಲೆಕ್ಕಾಚಾರದಲ್ಲಿ ಒಂದು ರೀತಿಯಾಗಿ ಗಮನಿಸ್ತಾ ಹೋದ್ರೆ ನೋಡಿ, ಡೆವಿಲ್ the devil, ಸೂರ್ಯನ್ಗೆ ತುಂಬಾ ಹೊತ್ತು ಗ್ರಹಣ ಹಿಡಿಯಂಗಿಲ್ಲ, ನಾನ್ ಬರ್ತಾ ಇದ್ದೀನಿ ಚಿನ್ನ, ವೇಟ್ ಅಂಡ್ ಸಿ ಅನ್ನುವಂತ ಒಂದು ಮತ್ತೊಂದು ಡೈಲಾಗ್ ಕೊಟ್ಟಿದಾರಲ್ಲ, ಸಿಕ್ಕಾಬಟ್ಟೆ. ಯಾಕಂದ್ರೆ ಈ ಮೊನ್ನೆ ಒಂದಿಷ್ಟು ಗ್ಲಿಪ್ಸ್ ರೆಡಿ ಆಗ್ಬಿಟ್ಟಿತ್ತು, ಆ ಬರ್ತಾ ಇದ್ದೀನಿ ಚಿನ್ನ ಅನ್ನುವಂಥದ್ದು ಲಾಸ್ಟ್ಗೆ. ಯಾಕಂದ್ರೆ ಪ್ರೆಸ್ ಮೀಟ್ ಅಲ್ಲಿ ಎಲ್ಲಾ ಕಡೆ ಒಂದಿಷ್ಟು ರಿಲೀಸ್ ಮಾಡಿದಂಥ ಸಂದರ್ಭದಲ್ಲಿ ಹಿಂದಿನ ಡೈಲಾಗ್ ಏನಿದೆ ಅಂತ ಎಲ್ಲರೂ ಕೂಡ ಕಾತುರದಿಂದ ಕಾಯ್ತಾ ಇದ್ರು. ಆದ್ರೆ ಅದ್ರ ಪೂರ್ತಿ ಡೈಲಾಗ್ ಒಂದ್ ಕಡೆ ಗಮನಿಸ್ತಾ ಹೋದ್ರೆ, ಸೂರ್ಯಂಗೆ ತುಂಬಾ ಹೊತ್ತು ಗ್ರಹಣ ಹಿಡಿಯಲ್ಲ, ನಾನ್ ಬರ್ತಾ ಇದ್ದೀನಿ ಚಿನ್ನ. ಎಸ್, ಅಭಿಮಾನಿಗಳು ಕಾತುರದಿಂದ ಕಾಯ್ತಾ ಇದ್ದಂತ ಟ್ರೇಲರು ಯಾವ ರೀತಿ ಆಗಿರ್ಬೋದು, ಏನ್ ಗೊತ್ತೆ? ಯಾಕಂದ್ರೆ ಈ ಟ್ರೇಲರ್ ಈ ರೀತಿಯಾಗಿ ಹೈಪ್ ಕೊಡ್ತಾ ಇದೆ ಅಂತಂದ್ರೆ ಸಿನಿಮಾ ಯಾವ ರೀತಿಯಾಗಿದೆ ರೀ, ಕೂತ್ಕೊಂಡು ನೋಡೋದಕ್ಕೆ ಆಗೋದಿಲ್ಲ. ಅಭಿಮಾನಿಗಳಂತೂ ಕೇಳಕ್ಕೆ ಹೋಗ್ಬೇಡಿ. ಅವತ್ತಿನ ದಿನ ಅಂತೂ ಹಬ್ಬದ ವಾತಾವರಣ ಅಲ್ಲ, ಇಡೀ ಹೆಂಗೆ ಅಂತಂದ್ರೆ ಏರ್ ಏರಿಯಾದಲ್ಲಿ ಒಂದ್ ಕಡೆ ದರ್ಶನ್ ಹವಾ, ಏರ್ ಏರಿಯಾದಲ್ಲಿ, ನಗರ ನಗರದಲ್ಲಿ, ಪಟ್ಟಣ ಪಟ್ಟಣದಲ್ಲಿ, ಇಡೀ ರಾಜ್ಯಾದ್ಯಂತ, ಇಡೀ ದೇಶಾದ್ಯಂತ ಅವತ್ತು ಹಬ್ಬದ ವಾತಾವರಣ ನಿರ್ಮಾಣ ಆಗುತ್ತೆ. ಅಷ್ಟರ ಮಟ್ಟಿಗೆ ಹೈಪ್ ಅನ್ನ ಕೊಡ್ತಾ ಇದೆ. ಸೊ ಈ ಸೂರ್ಯನ್ಗೆ ತುಂಬಾ ಹೊತ್ತು ಗ್ರಹಣ ಹಿಡಿಯೋದಿಲ್ಲ. ಗ್ರಹಣ ಹಿಡಿದಾಗ ಒಮ್ಮೊಮ್ಮೆ ಒಂದ್ ಕಡೆ ವರ್ಷಕ್ಕೆ ಒಂದ್ಸಾರಿ ಗ್ರಹಣ ಹಿಡಿಯೋದು ಅಥವಾ ಅವಾಗವಾಗ ಗ್ರಹಣ ಹಿಡಿಯೋದನ್ನ ನಾವು ನೋಡಿರ್ತೀವಿ. ಆದ್ರೆ ತುಂಬಾ ಹೊತ್ತು ಹಿಡಿಯೋದಿಲ್ಲ ಅಲ್ಲ, ಅದಕ್ಕೋಸ್ಕರ ನಾನು ಬರ್ತಾ ಇದ್ದೀನಿ ಚಿನ್ನ. ಯಾಕೆ ಅಂತಂದ್ರೆ ದರ್ಶನ್ ಅವರಿಗೆ ಒಂದಿಷ್ಟು ಗ್ರಹಣ ಹಿಡಿದಿದೆ ಅಲ್ಲ, ಅದು ತುಂಬಾ ಹೊತ್ತು ಹಿಡಿಯೋದಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೆ ಬರ್ತಾ ಇದ್ದೀನಿ ಚಿನ್ನ, ಬರ್ತಾ ಇದ್ದೀನಿ, ವೇಟ್ ಅಂಡ್ ಸಿ ಅನ್ನುವಂಥದ್ದು. ಸೊ ಅಷ್ಟರ ಮಟ್ಟಿಗೆ ಅದ್ಭುತವಾಗಿ ಒಂದು ಕಡೆ ಈ ಈ ಅವಲಕ್ಕಿ ಪವಲಕ್ಕಿ ಡೈಲಾಗ್ ಒಂದ್ ಮಾತ್ರ ಫುಲ್ ಚಿಂದಿ ಸಖತ್ ಹೈಪ್ ಕೊಡ್ತಾ ಇದೆ ಸೊಮ್ಮೆ. ಕಾಯ್ತಾ ಇದೀವ್ರಿ ಸಿನಿಮಾಗೋಸ್ಕರ, ಅಭಿಮಾನಿಗಳು ಕಾಯ್ತಾ ಇದ್ದಾರೆ. ಏನಾಗುತ್ತೋ ಏನ್ ಕತೆನೋ, ಏನಾಗುತ್ತೋ ಏನ್ ಕತೆನೋ, ಯಾವ ರೀತಿಯಾಗಿ ಒಂದಿಷ್ಟು ಸೀನ್ಗಳಿದ್ದಾವೋ ಏನ್ ಕತೆನೋ, ಏನಪ್ಪಾ ಇಲ್ಲಿ ಎಷ್ಟು ಶೇಡ್ಗಳಲ್ಲಿ ಮಾಡಿದ್ದಾರೋ ಗೊತ್ತಿಲ್ಲ. ಒಂದು ಕಡೆ ವಿಲನ್ ಆದ್ರೆ ಮತ್ತೊಂದು ಕಡೆ ಹೀರೋ, ಮತ್ತೊಂದು ಕಡೆ ನೋಡ್ತಾ ಹೋದ್ರೆ ಸಮಾಜ ಸೇವಕರು, ಇವೆಲ್ಲವೂ ಕೂಡ ಒಂದೊಂದಾಗಿ ಒಂದೊಂದಾಗಿ ಗೊತ್ತಾಗ್ತಾ ಇದೆ. ಅಷ್ಟರ ಮಟ್ಟಿಗೆ ಹೈಪನ್ನ ತೋರಿಸ್ತಾ ಇದೆ, ಅಷ್ಟರ ಮಟ್ಟಿಗೆ ಅದ್ಭುತವಾಗಿದೆ. ಟ್ರೇಲರ್ ಗಮನಿಸ್ತಾ ಇದ್ರೇನೆ ಒಂದರ ಐತಿ ಮೈಯೆಲ್ಲ ಜುಮ್ ಅನ್ನುತ್ತೆ ಸ್ವಾಮಿ, ಕೂದಲೆಲ್ಲ ಹೇಳ್ತಾ ಇದೆ. ಅಷ್ಟರ ಮಟ್ಟಿಗೆ ಆ ಟ್ರೈಲರ್ ಒಂದ್ ಕಡೆ ಕಿಕ್ ಅನ್ನ ಕೊಡ್ತಾ ಇದೆ ಅಷ್ಟರ ಮಟ್ಟಿಗೆ. ಯಾಕಂದ್ರೆ ಲುಕ್ ಅಲ್ಲಿ ಅವರು ಹೀರೋನೇ, ಬಟ್ ಆದ್ರೆ ಕಿಕ್ ಅಲ್ಲಿದ್ರೆ ಫುಲ್ ಅಂಡ್ ಟೆರರ್ ಅವರು, ನಿಜವಾಗ್ಲೂ ಟೆರರೇ ಸ್ವಾಮಿ. ಅದ್ಭುತವಾದಂತ ಅದ್ಭುತವಾದಂತ ಅದ್ಭುತ ರೀ, ಅದ್ಭುತ ಅಂತಂದ್ರೆ ಅದ್ಭುತ ಟ್ರೇಲರು ಬಹಳ ಅದ್ಭುತವಾಗಿದೆ. ಸೊ ಒಂದೊಂದು ಡೈಲಾಗ್ಗಳು ಗಮನಿಸ್ತಾ ಹೋದಾಗ, ಒಂದೊಂದು ಬಿ ಜಿ ಎಂ ಮ್ಯೂಸಿಕ್ಗಳು ಕೇಳಿಸ್ತಾ ಹೋದಾಗ, ಮತ್ತೊಂದು ಸೀನ್ಗಳನ್ನ ನೋಡ್ತಾ ಹೋದಾಗ, ಕ್ಯಾಮ್ರಾ ಆಂಗಲ್ಗಳು ನೋಡ್ತಾ ಹೋದಾಗ, ಈ ಸ್ಟೋರಿ ಒಂದಿಷ್ಟು ಯಾವ ರೀತಿಯಾಗಿ ತೆಗೆದುಕೊಂಡು ಹೋಗ್ತಾರೆ ಅನ್ನೋದು ಬಹಳಷ್ಟು ಕುತೂಹಲವನ್ನ ಮೂಡಿಸ್ತಾ ಇರುವಂಥದ್ದು. ಸೊ ಡಿಸೆಂಬರ್ ಹನ್ನೊಂದನೇ ತಾರೀಕು ಹಬ್ಬದ ವಾತಾವರಣ, ಕಟ್ಔಟು, ಹಾಲಿನ ಅಭಿಷೇಕ, ಏನ್ ಮಾಡಬೇಕು, ಅಭಿಮಾನಿಗಳು ರೆಡಿ ಆಗಿದ್ದಾರೆ. ಟೀ ಸೆ ಟೀ ಶರ್ಟು ಏನ್ ಕೇಳಕ್ಕೆ ಹೋಗ್ಬೇಡಿ, ಎಲ್ಲ ರೆಡಿ ಆಗ್ಬಿಟ್ಟಿದ್ದಾರೆ. ಬರೀ ಅವತ್ತಿನ ದಿನ ಏನಾದ್ರೂ ದರ್ಶನ್ ಹೊರಗಡೆ ಬಂದ್ರೆ ಸಾಕು, ಕೇಳಕ್ಕೆ ಹೋಗ್ಬೇಡಿ, ಕೇಳಕ್ಕೆ ಹೋಗ್ಬೇಡಿ. ಕರ್ನಾಟಕದಲ್ಲಿ ಇಂಡಿಯನ್ ಆರ್ಮಿಯನ್ನ ತರಬೇಕಾಗ್ಬಿಡುತ್ತೆ. ಯಾಕಂದ್ರೆ ಪೊಲೀಸರ ಕೈಯಿಂದ ಅಷ್ಟು ಅಭಿಮಾನಿಗಳನ್ನ ಸಂಭಾಳಿಸೋದು ಬಹಳ ಕಷ್ಟ ಆಗೋಗ್ಬಿಡುತ್ತೆ, ಹರಸಾಹಸ ಪಟ್ಟು ಬಿಡ್ತಾರೆ ಪೊಲೀಸ್ ಅಧಿಕಾರಿಗಳು ಕೂಡ. ಸೊ ಹಾಗಾಗಿ ಒಂದು ಕಡೆ ಏನಾದ್ರೂ ಅವತ್ತಿನ ದಿನ ಅಸ್ತು ಅಂತು ಅಂತಂದ್ರೆ ನ್ಯಾಯಾಧೀಶರು ಏನಾದ್ರೂ ಕೋರ್ಟ್ ಒಂದಿಷ್ಟು ಪೆರಲ್ ಮೇಲೆ ಅವತ್ತೇನಾದ್ರೂ ಹೊರಗಡೆ ಬಂದ್ಬಿಟ್ರೆ ನಿಜವಾಗ್ಲೂ ಹೇಳ್ತೀನಿ, ದರ್ಶನ್ ಅಭಿಮಾನಿಗಳಿಗೆ ಅವತ್ತಿನ ದಿನ ಅವತ್ತಿನ ಕ್ಷಣವನ್ನ ಯಾವತ್ತೂ ಕೂಡ ಮರೆಯೋದಿಲ್ಲ. ಇತಿಹಾಸದ ಪುಟದಲ್ಲಿ ಬರೆದು ಬಿಡ್ತಾರೆ, ಇತಿಹಾಸದ ಪುಟದಲ್ಲಿ ಬರೆಯೋದಕ್ಕೂ ಕೂಡ ರೆಡಿ ಆಗಿಬಿಟ್ಟಿದ್ದಾರೆ. ಡೆವಿಲ್ ಅನ್ನ ಹೆಂಗಾದ್ರೂ ಮಾಡಿ ಹಿಟ್ಟು ಮಾಡಲೇಬೇಕು, ಇತಿಹಾಸವನ್ನ ಕ್ರಿಯೇಟ್ ಮಾಡಲೇಬೇಕು, ಕನ್ನಡ ಚಿತ್ರರಂಗದಲ್ಲಿ ಡೆವಿಲ್ ಏನು ಅನ್ನೋದನ್ನ ಗತ್ತನ್ನ ತೋರಿಸ್ಬೇಕು ಅಂತ ಅಭಿಮಾನಿಗಳು ರೆಡಿ ಆಗ್ಬಿಟ್ಟಿದ್ದಾರೆ. ಅಷ್ಟರ ಮಟ್ಟಿಗೆ ಕಾತುರದಿಂದ ಕಾಯ್ತಾ ಇದ್ದಾರೆ. ಹನ್ನೊಂದನೇ ತಾರೀಕು ಯಾವಾಗ ಆಗುತ್ತೆ, first first show first day ಯಾವಾಗ ಹೋಗಿ ನಾನು ನೋಡ್ಲಿ ಅಂತ ಅಭಿಮಾನಿಗಳು ಕಾಯ್ತಾ ಇದ್ದಾರೆ, ಟಿಕೆಟೇ ಸಿಗ್ತಾ ಇಲ್ಲ ಸ್ವಾಮಿ. ಅಷ್ಟರ ಮಟ್ಟಿಗೆ ಟಿಕೆಟೇ ಸಿಗ್ತಾ ಇಲ್ಲ, ಎಲ್ಲೂ ಕೂಡ ಸಿಗ್ತಾ ಇಲ್ಲ. ಮೇನ್ ಥಿಯೇಟ್ರಲ್ಲೂ ಇಲ್ಲ, ಯಾವ ಥಿಯೇಟ್ರಲ್ಲೂ ಇಲ್ಲ. ಮತ್ತೊಂದು ಕಡೆ ಬುಕ್ ಮೈ ಶೋ ಅಲ್ಲೂ ಕೂಡ ಹುಡುಕಿದ್ರೆ ಒಂದ್ ಕಡೆ ಸಿಗ್ತಾ ಇಲ್ಲ. ಅಷ್ಟರ ಮಟ್ಟಿಗೆ ಒಂದು ಕಡೆ ಸೋಲ್ಡ್ ಔಟ್ ಆಗೋಗ್ಬಿಟ್ಟಿದೆ. ಹೌಸ್ಫುಲ್ ಮೇಲೆ ಹೌಸ್ಫುಲ್, ಹೌಸ್ಫುಲ್ ಮೇಲೆ ಹೌಸ್ಫುಲ್. ಎಷ್ಟು ಶೋ ಹಾಕ್ತೀರಾ ನೀವು? ದಿನಕ್ಕೆ ನಾಲ್ಕು ಆಟನ ಐದು ಆಟ ಹಾಕಿದ್ರು ಕೂಡ ಅವತ್ತಿನ ದಿನ ಮಾತ್ರ ಕೇಳಕ್ಕೆ ಹೋಗಬೇಡಿ. ನೋಡೋಣ, ಟ್ರೇಲರ್ ಮಾತ್ರ ಬಹಳ ಅದ್ದೂರಿಯಾಗಿ ಬಂದಿದೆ, ಬಹಳ ಅದ್ಭುತವಾಗಿ ಬಂದಿದೆ. ಅಭಿಮಾನಿಗಳು ಕೂಡ ಕಾಯ್ತಾ ಇದ್ರು, ಈ ರೀತಿಯಾಗಿ ಬರಬೇಕಾಗಿತ್ತು, ಆ ರೀತಿಯಾಗಿ ಬರಬೇಕಾಗಿತ್ತು ಅಂತ ಊಹೆ ಇತ್ತು. ಆ ಊಹೆಗೂ ಮೀರಿ ಟ್ರೇಲರ್ ಬಂದಿದೆ. ನೋಡೋಣ ಏನೆಲ್ಲ ಬೆಳವಣಿಗೆ ಆಗುತ್ತೋ, ಏನ್ ಕತೆನೋ. ಎಸ್, ಇದಾಗಿತ್ತು ಇವತ್ತಿನ ವಿಶೇಷ. ನಿರಂತರ ಸುದ್ದಿಗೆ ನೋಡ್ತಾ ಇರಿ ರೆಬೆಲ್ TV.
Moms.